ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಈ ಅಪರೂಪದ ಕ್ಷಣಕ್ಕೆ ಗಣ್ಯಾತಿ ಗಣ್ಯರು ಸಾಕ್ಷಿಯಾಗಿದ್ರು. ಕ್ರಿಕೆಟ್ ವಲಯದಲ್ಲೂ ಸಚಿನ್ ತೆಂಡೂಲ್ಕರ್, ಅನಿಲ್ ಕುಂಬ್ಳೆ, ವೆಂಕಟೇಶ್ ಪ್ರಸಾದ್, ರವೀಂದ್ರ ಜಡೇಜಾ ಮುಂತಾದವರು ಭಾಗವಹಿಸಿದ್ರು. ಆದರೆ ಇನ್ವಿಟೇಷನ್ ಪಡೆದ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಕಾಣಿಸಿಕೊಳ್ಳಲಿಲ್ಲ. ಸೋ ಕೊಹ್ಲಿ ಯಾಕೆ ಬರಲಿಲ್ಲ ಅನ್ನೋ ಬಗ್ಗೆ ದೊಡ್ಡ ಚರ್ಚೆ ಆಗ್ತಿದೆ. ಇಂತಹ ದೊಡ್ಡ ಕಾರ್ಯಕ್ರಮಕ್ಕೆ ಬರೋಕೇನು ಕಷ್ಟ ಅಂತ ಕೆಲವರು ಕೆಂಗಣ್ಣು ಬೀರಿದ್ದಾರೆ. ಈ ಕ್ರಿಕೆಟಿಗರು ಬರೀ ದುಡ್ಡು ಸಿಗೋದಾದ್ರೆ ಬರ್ತಾರೆ, ಕೆಲವರು ಆತುರಗಾರರು ಕಾಮೆಂಟ್ ಶುರು ಮಾಡಿದ್ದಾರೆ. ಬಟ್ ಅಸಲಿಗೆ ಕೊಹ್ಲಿ ಯಾಕೆ ಬಂದಿಲ್ಲ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿ ಸಿಕ್ಕಿದೆ. ಕೊಹ್ಲಿ ಸದ್ಯ ಎರಡನೇ ಮಗುವಿನ ನಿರೀಕ್ಷೆಯಲ್ಲಿದ್ದು ಪತ್ನಿ ಅನುಷ್ಕಾ ಅವರ ಜೊತೆಗಿರುವ ಕಾರಣ ಬಂದಿಲ್ಲ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಇಂಗ್ಲೆಂಡ್ ವಿರುದ್ಧದ ಮೊದಲೆರಡು ಟೆಸ್ಟ್ ಪಂದ್ಯಕ್ಕೆ ಬಿಡುವು ಕೇಳಿದ್ದಾರೆ ಕೊಹ್ಲಿ. ಆದರೆ ಈ ವಿಷಯದ ಬಗ್ಗೆ ಕೊಹ್ಲಿ ಆಗಲಿ ಅನುಷ್ಕಾ ಆಗಲಿ ಅಧಿಕೃತವಾಗಿ ಹೇಳಿಲ್ಲ. ಬಟ್ ಆಪ್ತ ಮೂಲಗಳ ಪ್ರಕಾರ ಇದೇ ಕಾರಣ ಎನ್ನಲಾಗ್ತಿದೆ. ಈ ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಮಾತ್ರ ನಮ್ಮ ಪೇಜನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರೀತಿಯ ಲೈಕ್ ಕೊಡಿ. ನಮಸ್ಕಾರ.